ಹಲೋ ಎಲ್ರಿಗೂ, ಇವತ್ತಿನ ವ್ಲಾಗಲ್ಲಿ ಕೇವಲ ಮೂರು ವಸ್ತುಗಳನ್ನ ಉಪಯೋಗಿಸಿ ಮುಖದಲ್ಲಿರ್ತಕ್ಕಂಥ ಕಪ್ಪು ಕಲೆ ಅಥವಾ pigmentation ನ ಯಾವ ರೀತಿ ಕಡಿಮೆ ಮಾಡ್ಕೊಳೋದು ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಮುಲ್ತಾನ್ ಮಟ್ಟಿ ಪೌಡರ್, ಅರಿಶಿಣದ ಪುಡಿ, ಒಂದು ಆಲೂಗೆಡ್ಡೆ. ಈಗ ರೆಮಿಡಿನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಆಲೂಗೆಡ್ಡೆನ ಚೆನ್ನಾಗಿ ತೊಳೆದು ಸಿಪ್ಪೆ ತೆಗಿಬಾರ್ದು, ಹಾಗೆ ಕೊಬ್ಬರಿ ತುರಿಯೋದ್ರಲ್ಲಿ ತುರ್ಕೊಂಡು ನಂತರ ಅದರಿಂದ ನಾವು ಜ್ಯೂಸನ್ನ ತಕ್ಕೊಬೇಕು. ಈ ರೀತಿಯಾಗಿ ನೀರು ಏನನ್ನು ಕೂಡ ಅಪ್ಲೈ ಮಾಡ್ದಲೇ ಫ್ರೆಶ್ ಆಲೂಗೆಡ್ಡೆ ಆದರೆ ತುಂಬ ಚೆನ್ನಾಗಿ ಜ್ಯೂಸ್ ಬರುತ್ತೆ. ಈ ರೀತಿಯಾಗಿ ಹಿಂಡಿ ತಕ್ಕೊಂಡು ಅದಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ಒಂದು ಅರ್ಧ ಚಮಚದಷ್ಟು ಮುಲ್ತಾನ್ ಮಟ್ಟಿ ಪೌಡರನ್ನು ಸೇರಿಸೋಣ. ನಂತರ ಅರಿಶಿಣದ ಪುಡಿ ಈ ರೀತಿ ಕೊನೆಯನ್ನು ಚಚ್ಚಿ ಪುಡಿ ಮಾಡಿದರೂ ಓಕೆ, ಅಥವಾ ಮನೆಯಲ್ಲಿ ಬೆಳೆದಿದ್ರೂ ಓಕೆ, ಇಲ್ಲಾಂದರೆ ಕಸ್ತೂರಿ ಅರಿಶಿಣ, ಯಾಕಂತಂದರೆ ಇನ್ನು ಉಳಿದಿರ್ತಕ್ಕಂಥ ಅರಿಶಿಣಗಳಲ್ಲಿ ಕೆಮಿಕಲ್ ಮಿಕ್ಸ್ ಆಗಿರುತ್ತೆ ಅಂತ ಅಷ್ಟೇ. ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಕನ್ಸಿಸ್ಟೆನ್ಸಿ ಯಾವ ಹದದಲ್ಲಿರಬೇಕು ಅಂದರೆ ಸ್ವಲ್ಪ ತೆಳುವಾಗಿ ಇರಬೇಕು, ಯಾಕಂದರೆ ಮುಖಕ್ಕೆಲ್ಲ ನೀಟಾಗಿ ಅಪ್ಲೈ ಆಗಬೇಕು. ಅದಕ್ಕೋಸ್ಕರ ನಾನು ಈ ಕನ್ಸಿಸ್ಟೆನ್ಸಿಲಿ ರೆಡಿ ಮಾಡಿಕೊಂಡೆ. ಇವಾಗ ಮುಖಕ್ಕೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನೋಡೋಣ ಬನ್ನಿ. ಅಪ್ಲೈ ಮಾಡೋದಕ್ಕೂ ಮುಂಚೆ ನಾವು ಮುಖವನ್ನು ವಾಶ್ ಮಾಡ್ಕೊಬೇಕು. ಯಾಕಂತಂದರೆ ನಾವೇನಾದರೂ ಮುಖಕ್ಕೆ ಮೇಕಪ್ ಆಗಲಿ ಅಥವಾ ಧೂಳು ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಂಡ್ಮೇಲೆ ನಾವು ಇದನ್ನು ಮುಖಕ್ಕೆ ಅಪ್ಲೈ ಮಾಡ್ಕೊಬೇಕು. ಅದು ಹಗ್ಲತ್ತಾದರೂ ಆಯಿತು, ನಮ್ಮ ಫ್ರೀ ಟೈಮಲ್ಲಿ ನೋಡಿಕೊಂಡು ಅಪ್ಲೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈಗ ಕನ್ ಯಾವ ರೀತಿ ಅಂತ ಅಂದರೆ ನಾವು ಮುಖಕ್ಕೆ ಸ್ವಲ್ಪ ರಫ್ ರಫಾಗೆಲ್ಲ ಹಾಕಬಾರ್ದು, ಯಾಕಂತಂದರೆ ಮುಖ ಸ್ವಲ್ಪ ಸ್ಮೂತ್ ಇರುತ್ತಲ್ಲ, ಅದಕ್ಕೋಸ್ಕರ ನಾವು ಸ್ಮೂತಾಗಿ ಈ ರೀತಿಯಾಗಿ ಸರ್ಕಲಲ್ಲಿ ಸರ್ಕಲ್ ರೀತಿ ನಾವು ಹೋಮ್ ರೆಮಿಡಿಗಳನ್ನೆಲ್ಲ ಯಾವ ರೀತಿ ಅಪ್ಲೈ ಮಾಡೋದು ಅಂತ ಹೆಣ್ಮಕ್ಳಿಗೆಲ್ಲ ಗೊತ್ತೇ ಇರುತ್ತೆ. ಈ ರೀತಿಯಾಗಿ ಸ್ಮೂತಾಗಿ ನಾವು ಪ ಮುಖಕ್ಕೆಲ್ಲ ನೀಟಾಗಿ ಅಪ್ಲೈ ಮಾಡಬೇಕು. ಈ ರೀತಿ ನೀಟಾಗಿ ಅಪ್ಲೈ ಮಾಡಿದ ಮೇಲೆ ಅಂದರೆ ಕುತ್ತಿಗೆ ಭಾಗಕ್ಕೂ ಕೂಡ ಅಪ್ಲೈ ಮಾಡ್ಬೋದು. ನಾನು ಬರೀ ಫೇಸಿಗೆ ಮಾತ್ರ ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಈಗ ಅಪ್ಲೈ ಆದಮೇಲೆ ಒಂದು ಇಪ್ಪತ್ತು ನಿಮಿಷ ಹಾಗೆ ಒಣಗೋದಕ್ಕೆ ಬಿಡಬೇಕು ಫೇಸ್ನ. ಫೇ ಯಾವ ರೀತಿ ಅಂದರೆ ನೋಡಿ, ಈ ರೀತಿಯಾಗಿರುತ್ತೆ ಒಣಗಿ. ಯಾವ ಅದನ್ನು ನಾವೀಗ ಬರೀ ಹಾಗೆ ಎಲ್ಲ ಉಜ್ಜೋದಕ್ಕೆ ಹೋಗಬಾರ್ದು, ಅದೆಲ್ಲ ಪೌಡ್ರ್ ಉದುರುಲಿ ಅಂತ. ಖಂಡಿತವಾಗ್ಲೂ ಅದು ಮುಖದಲ್ಲಿ ರ್ಯಾಷಸ್ನ ಉಂಟು ಮಾಡುತ್ತೆ. ಮುಖ ವಾಶ್ ಆದಮೇಲೆ ನಾನು ಈ ವಿಟಮಿನ್ ಇ ಕ್ಯಾಪ್ಸೂಲ್ ಅಥವಾ ಆಲಿವ್ ಆಯಿಲ್, ಆಲ್ಮಂಡ್ ಆಯಿಲ್ ಯಾವುದನ್ನಾದರೂ ಆಯಿತು ಅಪ್ಲೈ ಮಾಡಬೇಕು. ಅದನ್ನು ಕೂಡ ತೋರಿಸ್ತೀನಿ, ತೋರಿಸ್ದೆ ಅಷ್ಟೇ. ನಾವು ಮುಖನ ವಾಶ್ ಮಾಡಬೇಕಾದ್ರೆ ನಾವು ಯಾವುದೇ ರೀತಿ ಸೋಪ್ ಆಗಲಿ ಅಥವಾ ಫೇಸ್ ವಾಶ್ಗಳನ್ನ ಉಪಯೋಗಿಸ್ಬಾರ್ದು. ಬರೀ ತಣ್ಣೀರಿನಿಂದ ನೀಟಾಗಿ ವಾಶ್ ಮಾಡ್ಕೊಬೇಕು. ಈಗ ಕ್ಲೀನಾಗಿ ವಾಶ್ ಆಗಿದೆ, ಗೊತ್ತಾಗ್ತಾ ಇದೆ ಅನಿಸುತ್ತೆ ನಿಮಗೆ. ನಾನು ಯಾವುದೇ ಫಿಲ್ಟ್ರನ್ನು ಕೂಡ ಹಾಕಿಲ್ಲ. ಮುಖ ಎಲ್ಲ ಸ್ವಲ್ಪ ಫ್ರೆಶ್ ಅನ್ನಿಸ್ತಾ ಇದೆ. ಒಂದೇ ದಿನಕ್ಕಂತೂ ರಿಸಲ್ಟ್ ಕಾಣೋದಿಲ್ಲ. ಇದು ನಲವತ್ತೈದರಿಂದ ಇದು ಕೂಡ ಅರವತ್ತು ದಿನಗಳ ಕಾಲ ಮಾಡಲೇಬೇಕು. ನಾನು ಈ ಹೋಮ್ ರೆಮಿಡಿನ ಆಯ್ಸ್ ಆಯ್ಕೆ ಮಾಡಿದ್ದು ಗೌರಿ ಸುಬ್ರಹ್ಮಣ್ಯ ಅವರ ಯೂಟ್ಯೂಬ್ ಚಾನಲಿಂದ. ಖಂಡಿತವಾಗ್ಲೂ ಅವರು ಆಯುರ್ವೇದಿಕ್ ಡಾಕ್ಟ್ರಲ್ವ, ಅದರಿಂದ ನಾನು ಎರಡನ್ನೂ ಕೂಡ ಅಂದರೆ ನಾನು ಜ್ಯೂಸ್ ಕೂಡ ಹೊಟ್ಟೆಗೆ ತೊಗೊಳ್ತಾ ಇದ್ದೀನಿ, ಈಗ ಮುಖಕ್ಕೆ ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಈ ರೀತಿ ನಾನು ಆಲಿವ್ ಆಯಿಲ್ನ ಮುಖ ವಾಶ್ ಆದಮೇಲೆ ಮುಖಕ್ಕೆಲ್ಲ ಈ ರೀತಿ ಹಚ್ಕೊತಾ ಇದ್ದೀನಿ. ಇದು ಫುಲ್ ಇಡೀ ರಾತ್ರಿ ಹೀಗೆ ಇರಬೇಕು. ನೋಡಿದ್ರಲ್ಲ ಹೇಗನ್ನಿಸ್ತು ನಿಮಗೆ ಈ ರೆಮಿಡಿ? ಖಂಡಿತವಾಗ್ಲೂ ಇದನ್ನು ನೀವು ಟ್ರೈ ಮಾಡಿ ರಿಸಲ್ಟ್ ಕಣ್ ಕಂಡೇ ಕಾಣುತ್ತೆ. ಯಾಕಂತಂದರೆ ನಾನು ಕೂಡ ಅಪ್ಲೈ ಮಾಡ್ತಾಯಿದ್ದೀನಿ, ನೋಡೋಣ ಏನಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಆದರೆ ಮತ್ತೊಮ್ಮೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಟೇಕ್ ಕೇರ್, ಬಾಯ್. ನಾಳೆ ಸಿಗ್ತೀನಿ.